ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಈ ವಿಡಿಯೋನ ಮರೀದೆ ಆದಷ್ಟು ಹೆಚ್ಚಿಗೆ ಶೇರ್ ಮಾಡಿ, ಅವರಿಗೆ ಸಹಾಯ ಆಗುತ್ತೆ. ಹಾಯ್, Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸೊ ವಿದ್ಯಾರ್ಥಿಗಳಿಗೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದಾಗಿರುವಂಥದ್ದು, ಶಾಕಿಂಗ್ ಅಥವಾ ಗುಡ್ ನ್ಯೂಸ್ ಅಂತಲೂ ಕೂಡ ಹೇಳ್ಬೋದಾಗಿರುವಂಥದ್ದು. B.Ed 4th round college selection ಲಿಸ್ಟ್ಗೆ ಎಲ್ಲ ವಿದ್ಯಾರ್ಥಿಗಳು ಕೂಡ ವೆಯ್ಟ್ ಮಾಡ್ತಿದ್ರು. 2023-24ನೇ ಸಾಲಿನಲ್ಲಿ ಅಪ್ಲಿಕೇಶನ್ ಆಗ್ತಂಥ ವಿದ್ಯಾರ್ಥಿಗಳ ಪೈಕಿ ಸೆಕೆಂಡ್ ರೌಂಡಲ್ಲಿ ಸೀಟ್ ಸಿಕ್ತು, ಥರ್ಡ್ ರೌಂಡಲ್ಲಿ ಸೀಟ್ ಸಿಕ್ಕಿಲ್ಲ. ಸ್ಟಾರ್ ಮಾರ್ಕು ಇನ್ನೊಂದು ಮತ್ತೊಂದು ವಿದ್ಯಾರ್ಥಿಗಳಾಗಿರ್ಬೋದು, ಈ ಥರ ಬೇರೆ ಬೇರೆ ವಿದ್ಯಾರ್ಥಿಗಳು ಸೊ ಈ ಒಂದು ಫೋರ್ತ್ ರೌಂಡ್ಗೆ ಬಂದ್ರಲ್ಲ, ಫೋರ್ತ್ ರೌಂಡಲ್ಲಿ ನಮ್ಮ ಪರಿಗಣಿಸ್ತಾರೆ ಅಂತ ಸಾಕಷ್ಟು ಜನ ವಿದ್ಯಾರ್ಥಿಗಳು ಡೌಟ್ ಇದ್ದಾರೆ. ಅಥವಾ ಥರ್ಡ್ ರೌಂಡ್ ವೆರಿಫಿಕೇಷನ್ ಆಗಿತ್ತು ನಮಗೆ, ಅಲ್ಲಿ ನಮಗೆ ಕಾಲೇಜ್ ಸಿಕ್ಕಿರಲಿಲ್ಲ. ಸೊ ಈಗ ಫೋರ್ತ್ ರೌಂಡಿಗೆ ಬಂದಿದ್ದೀವಿ, ಅಥವಾ ಥರ್ಡ್ ರೌಂಡಲ್ಲಿ ಕಾಲೇಜ್ ಸಿಕ್ತು, ಫಸ್ಟ್ ಟೈಮ್ ನನಗೆ ಸ್ಟಾರ್ ಮಾರ್ಕ್ ಬಂದಿತ್ತು, ಅಥವಾ ಕಾಲೇಜ್ ಸಿಕ್ತು ನಾವು ನೆಕ್ಸ್ಟ್ ರೌಂಡ್ ಅಂತ ಕೊಟ್ಟಿದ್ವಿ ಅಂತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ ಫೋರ್ತ್ ರೌಂಡ್ ವೆರಿಫಿಕೇಷನ್ ಲಿಸ್ಟಲ್ಲಿ ನಮ್ಮದು ಹೆಸರು ಬಂದಿತ್ತು, ಈಗ ವೆರಿಫಿಕೇಷನ್ ಮಾಡಿಸಿದ್ವಿ ಅಂತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು. ಒಟ್ಟಿನಲ್ಲಿ ಫೋರ್ತ್ ರೌಂಡ್ಗೆ ಯಾವ್ಯಾವ ವಿದ್ಯಾರ್ಥಿಗಳನ್ನ ಪರಿಗಣಿಸ್ತಾರೆ ಅಂತ ನಾವು ಹಿಂದೆ ವಿಡಿಯೋದಲ್ಲಿ ಮಾಹಿತಿನ ಕೊಟ್ಟಿದ್ವಲ್ಲ, ಆ ಎಲ್ಲ ವಿದ್ಯಾರ್ಥಿಗಳು ಕೂಡ ಆಪ್ಷನ್ ಎಂಟ್ರಿಗಳನ್ನು ಮಾಡ್ತಾ ಇದ್ರಿ. ಈಗ ಆಪ್ಷನ್ ಎಂಟ್ರಿ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸೊ ಆಪ್ಷನ್ ಎಂಟ್ರಿ ಒಂದು ಸಮಸ್ಯೆಗಳಾಗಿತ್ತು ಸ್ಟಾರ್ಟಿಂಗಲ್ಲಿ. ಸೊ ಆ ರೀಸನ್ಸಿಂದ ವಿದ್ಯಾರ್ಥಿಗಳಿಗೆ ಸೊ ಈ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟು ಕೂಡ ಏನಾದರೂ ಫೆಬ್ರವರಿ 6ನೇ ತಾರೀಕು ತನಕ ಆಪ್ಷನ್ ಎಂಟ್ರಿ ಇದ್ದಿದ್ದರಿಂದ ಸೊ 7ನೇ ತಾರೀಕು ಲಿಸ್ಟ್ ಬರಲ್ವೇನೋ, 8ನೇ ತಾರೀಕು ಆಗ್ಬೋದು, ಮುಂದಕ್ಕೆ ಏನಾದ್ರು ಹೋಗ್ಬೋದು ಅಂತ ವಿದ್ಯಾರ್ಥಿಗಳು ಡೌಟನ್ನು ಪಡ್ತಾ ಇದ್ರಿ. ಸೊ ಇದೀಗ ಇಲಾಖೆಯವರೇ ಇನ್ನೂ ಮುಂದಕ್ಕೆ ಬಂದುಬಿಟ್ಟು ಸೊ ಹಿಂದಕ್ಕೆ ಬಂದುಬಿಟ್ಟು ಫೆಬ್ರವರಿ 6, 2024 ಹಿಂದೆ ಏನು ಫೋರ್ತ್ ರೌಂಡ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟನ್ನು ಪ್ರಕಟ ಮಾಡಿರುವಂಥದ್ದು ಇಲಾಖೆ ವೆಬ್ಸೈಟ್ನಲ್ಲಿ ಸ್ಕ್ರೀನಲ್ಲಿ ಕೂಡ ವೀಕ್ಷಣೆ ಮಾಡ್ತಿರ್ಬೋದು. ಫೋರ್ತ್ ರೌಂಡ್ ಕಾಲೇಜ್ ಸೆಲೆಕ್ಷನ್ನ ಒಂದು ಸೀಟ್ ಅಲಾಟ್ಮೆಂಟ್ ಲಿಸ್ಟನ್ನು ಪ್ರಕಟ ಮಾಡಿದ್ರು ಕುರಿತು ಅವರು ಮಾಹಿತಿನ ಕೊಟ್ಟಿದ್ದು, ವಿದ್ಯಾರ್ಥಿಗಳಿಗೆ ಆರ್ಟ್ಸ್ ಸೆಲೆಕ್ಷನ್ ಲಿಸ್ಟನ್ನು ಕೂಡ ಬಿಟ್ಟಿದ್ದಾರೆ. ಸೈನ್ಸ್ ಸೆಲೆಕ್ಷನ್ ಲಿಸ್ಟ್ ಆಗಿರ್ಬೋದು, ಆರ್ಟ್ಸ್ನ ಒಂದು ಸ್ಪೆಷಲ್ ಗ್ರೂಪ್ನ ಒಂದು ಸೆಲೆಕ್ಷನ್ ಲಿಸ್ಟ್ ಆಗಿರ್ಬೋದು, ಸೈನ್ಸ್ನ ಸ್ಪೆಷಲ್ ಗ್ರೂಪ್ ಸೆಲೆಕ್ಷನ್ ಲಿಸ್ಟನ್ನು ಪ್ರಕಟ ಮಾಡಿರುವಂಥದ್ದು. ಸೊ ಸದ್ಯಕ್ಕೆ ಅವರು ಕ್ಲಿಕ್ ಟು ಲಾಗಿನ್ ಅಂತ ಇದೆಲ್ಲ ಯಾವುದೇ ರೀತಿ ವಿದ್ಯಾರ್ಥಿಗಳಿಗೆ ಓಪನ್ ಆಗ್ತಾ ಇಲ್ಲ. ಅದೊಂದು ಚಾಲೆಂಜ್ ಜನರೇಟ್ ಇನ್ನೊಂದು ಮತ್ತೊಂದು ಸದ್ಯಕ್ಕೆ ಆಗ್ತಾ ಇಲ್ಲ, ಸ್ವಲ್ಪ ಸಮಯ ಆಗ್ಬೋದು. ಅವ್ರು ಹೇಳಿರೋ ಪ್ರಕಾರ ನಾಳೆಗೆ ಲಿಸ್ಟ್ ಬಿಡ್ತೀವಿ ಅಂತ ಹೇಳಿದ್ದು ಫೆಬ್ರವರಿ 7ನೇ ತಾರೀಕಿಗೆ. ಇವತ್ತೇ ಫೆಬ್ರವರಿ 6ನೇ ತಾರೀಕಿಗೆ ಲಿಸ್ಟನ್ನು ಬಿಡುಗಡೆ ಮಾಡಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸಮಯ ಆಗ್ಬೋದು. ಸೊ ಆದಷ್ಟು ವಿದ್ಯಾರ್ಥಿಗಳಿಗೆ ಈಗ ವೆಬ್ಸೈಟ್ ಸರ್ವರ್ ಸಮಸ್ಯೆಗಳು ಆಗ್ತಾ ಇರ್ಬೋದು. ನಮ್ಮ Kannada Veda official B.Ed Telegram group ಏನಿದೆಯಲ್ಲ, ಅದರಲ್ಲಿ ವಿದ್ಯಾರ್ಥಿಗಳಿಗೆ ಒಂದು PDF ಕೂಡ ಅಪ್ಲೋಡ್ ಮಾಡಿರ್ತೇವೆ. ವಿದ್ಯಾರ್ಥಿಗಳೆಲ್ಲ ಆರಾಮಾಗಿ ಹೋಗೋದ್ರ ಮುಖಾಂತರ ಚೆಕ್ ಮಾಡ್ಕೊಳ್ಳಿ. ಇವರ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ. ನಿಮ್ಮ ಏನಾರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋಬೋದು ಅಂತ ಹೇಳ್ತಾ, ಸೊ ವಿದ್ಯಾರ್ಥಿಗಳಿಗೆ Kannada Veda official B.Ed Telegram ಗ್ರೂಪಲ್ಲಿ ಈ ಒಂದು PDFಗಳು ಸಿಗುತ್ತೆ ನಿಮಗೆ. ಸೊ ಆರಾಮಾಗಿ ನಿಮ್ಮ ಹೆಸರು ಇದೆಯಾ ಏನು ಎತ್ತ ಅಂತ ನೋಡ್ಕೊಳ್ಳಿ. ನಾವು ಕೂಡ ಎಲ್ಲ ವಿದ್ಯಾರ್ಥಿಗಳಿಗೆ ಸೀಟ್ ಸಿಕ್ಕಿರಲಿಲ್ಲ ವಿದ್ಯಾರ್ಥಿಗಳಿಗೆ ಸೊ ಒಂದು ಸೀಟ್ ಅಲಾಟ್ಮೆಂಟ್ ಆಗಿರಲಿ ಅಂತ ಒಂದು ಆಶಿಸ್ತೇವೆ ಅಂತ ಹೇಳ್ತಾ, ಈಗ ವಿದ್ಯಾರ್ಥಿಗಳಿಗೆ ಈ ಒಂದು ಆಪ್ಷನ್ ಎಂಟ್ರಿಗೆ ಸಂಬಂಧಪಟ್ಟಂತೆ ನಾವು ಹಿಂದೆ ಮಾಹಿತಿಗಳನ್ನು ಕೊಟ್ಟಿದ್ವಿ. ಆ ಒಂದು ಪ್ರಕಾರದಲ್ಲಿ ಆಪ್ಷನ್ ಎಂಟ್ರಿ ಮಾಡುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಹೆಚ್ಚಿಗೆ ಒಂದು GM ಸೀಟ್ಗಳನ್ನು ಆಯ್ಕೆ ಮಾಡಿ ಅಂತ ಹೇಳಿದ್ವಿ. ಅದರ ಬೇಸ್ ಮೇಲೆ ಆಯ್ಕೆ ಮಾಡುವಂಥ ವಿದ್ಯಾರ್ಥಿಗಳು, ಅಥವಾ ಮತ್ತೆ ಗೌರ್ಮೆಂಟ್ ಸೀಟ್ ನಿಮಗೆ ಬೇಕೇ ಬೇಕು ಅಂತಂದರೆ ಎಂಟೈರ್ Karnataka ರಾಜ್ಯದಲ್ಲಿ ನಿಮಗೆ ಸೀಟ್ ಹೋಗೋಕ್ಕೆ ರೆಡಿ ಇರಬೇಕಾಗಿರುತ್ತೆ ನೀವು ಅಂತ ಹೇಳಿದ್ವಿ. ಯಾಕಂದರೆ ಫೋರ್ತ್ ರೌಂಡ್ಗೆ ಬಂದಿರೋದ್ರಿಂದ ಸೀಟ್ ಸಿಗೋ ಸಾಧ್ಯತೆಗಳು ಕಷ್ಟ ಆಗಿರುತ್ತೆ. ಯಾಕಂದರೆ ನಿಮ್ಮ ಒಂದು ಡಿಸ್ಟಿಕ್ಗಳಲ್ಲಿ ಸೀಟ್ ಬೇಕು ಅಂದ್ರೆ ಸೀಟ್ ಇರೋದಿಲ್ಲ. ಈ ರೀಸನ್ಸಿಂದ ಬೇರೆ ಬೇರೆ ಒಂದು ಮಾಹಿತಿಗಳನ್ನು ಕೊಟ್ಟಿದ್ವಿ. ಅದರ ಎಲ್ಲ ಫಾಲೋ ಮಾಡಿ ವಿದ್ಯಾರ್ಥಿಗಳು ಯಾರು ಆಪ್ಷನ್ ಎಂಟ್ರಿ ಮಾಡಿದ್ರು ಅವರೆಲ್ಲರಿಗೂ ಸೀಟ್ ಸಿಕ್ಕಿರುತ್ತೆ ಅಂತ ಅನ್ಕೊಂಡಿದ್ವಿ. ಸೀಟ್ ಸಿಕ್ಕಿದೆಯಲ್ಲೋ ಅಂತಂದ್ಬಿಟ್ಟು ನೋಡ್ಬಿಟ್ಟು ವಿಡಿಯೋಗೆ ಬಂದುಬಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ Kannada Veda ಯೂಟ್ಯೂಬ್ ಚಾನಲ್ ಸಿಗ್ತಾ ಇರುತ್ತೆ. ಅದಕ್ಕೆ ಚಾನಲ್ಗೆ ನಿಮ್ಮನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳ್ತಾ, ನಂತರದ ಮುಂದಿನ ದಿನಗಳಲ್ಲಿ ಒಂದು ಚಾನಲ್ ಜನರೇಟ್ ಮಾಡೋದಾಗಿರ್ಬೋದು, ಈ ಥರ ಒಂದು ಮಾಹಿತಿಗಳೆಲ್ಲ ಒಂದು ಅಪ್ಡೇಟ್ಸ್ ಅಡ್ಮಿಷನ್ಗೆ ಸಂಬಂಧಪಟ್ಟಂತೆ ಈ ಥರ ಬೇರೆ ಬೇರೆ ಸುದ್ದಿಗಳು ಕೂಡ ಬರ್ತಿರುತ್ತೆ. ಮತ್ತು ನಿಮಗೆ ಏನಾದ್ರು ಸೀಟ್ ಸಿಕ್ಕಿಲ್ಲ ಅಂತಂದರೆ ವಿದ್ಯಾರ್ಥಿಗಳಿಗೆ, ಸೊ ಆ ವಿದ್ಯಾರ್ಥಿಗಳು ಆಫ್ಲೈನ್ ಕೌನ್ಸಿಲಿಂಗ್ ಆಗಿರ್ಬೋದು, ಸ್ಟಾರ್ ಮಾರ್ಕ್ ಬಂದಿರ್ಬೋದು ಈ ಒಂದು ರೌಂಡಲ್ಲಿ, ಆ ವಿದ್ಯಾರ್ಥಿಗಳಿಗೆ ಮುಂದೆ ಏನು ಮಾಡಬೇಕು, ಆ ವಿದ್ಯಾರ್ಥಿಗಳ ಆಫ್ಲೈನ್ ಕೌನ್ಸಿಲಿಂಗ್ ಅಥವಾ ಫಿಫ್ತ್ ರೌಂಡ್ ಮಾಡ್ತಾರಾ ಅಥವಾ ಬೇರೆ ಬೇರೆ ಪ್ರೊಸೆಸ್ ಏನಿರುತ್ತೆ ಸೀಟನ್ನು ಪಡ್ಕೊಳ್ಳೋದಕ್ಕೆ, ಇದ್ರ ಬಗ್ಗೆ ಎಲ್ಲ ಒಂದು ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಸುದ್ದಿಗಳು Kannada Veda ಯೂಟ್ಯೂಬ್ ಚಾನಲ್ ಬರ್ತಾ ಇರುತ್ತೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ನಿಮ್ಮೆಲ್ಲ ಫ್ರೆಂಡ್ಸ್ಗಳು B.Ed ಒಂದು ಅಪ್ಲಿಕೇಶನ್ ಹಾಕಿರತಕ್ಕಂಥವ್ರಿಗೆ ಎಲ್ಲರಿಗೂ ಶೇರ್ ಮಾಡಿ. A to Z ಮಾಹಿತಿಗಳು ನಮ್ಮ Kannada Veda ಯೂಟ್ಯೂಬ್ ಚಾನಲ್ ನಿಮಗೆ ಸಿಗ್ತಾ ಇರ್ತವೆ ಅಂತ ಹೇಳ್ತಾ ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಕಟ್ ಆಫ್ ಇನ್ನೊಂದು ಮತ್ತೊಂದರ ಸಂಬಂಧಪಟ್ಟಂತೆ ಮುಂದಿನ ದಿನದಲ್ಲಿ ವಿಡಿಯೋಸಲ್ಲಿ ಮಾಹಿತಿನ ಕೊಡ್ತೇವೆ. ಆದಷ್ಟು ಈ ವಿಡಿಯೋನ ಬೇಗನೆ ಎಲ್ಲ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವರಿಗೆ ಮಾಹಿತಿನ ತಲುಪಿಸಿ, ಸುದ್ದಿನ ತಲುಪಿಸಿ. 4th round college selection list February 6 ಹಿಂದೆ ಪ್ರಕಟ ಆಗಿರುವಂಥದ್ದು. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಬೇಗ ಮಾಹಿತಿನ ತಲುಪಿಸಿ. ಹೆಚ್ಚಿಗೆ ಸುದ್ದಿಗಾಗಿ Kannada Veda ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ Kannada Veda official B.Ed Telegram ಗ್ರೂಪಲ್ಲಿ ಒಂದು PDF upload ಆಗಿರುತ್ತೆ, ವೀಕ್ಷಣೆ ಮಾಡಿ ವಿದ್ಯಾರ್ಥಿ.